ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ದೇಶದಲ್ಲಿ ಆರ್ಥಿಕ ಕ್ರಾಂತಿ, ಎಲ್ಲ ಕಡಿಮೆ ಬೆಲೆಗೆ. ಹೌದು ಸ್ನೇಹಿತರೆ, ಎಲ್ಲವನ್ನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಷಯಗಳನ್ನ ನೀವು ತಪ್ಪದೆ ನೋಡ್ಬೋದು. ದೇಶದಲ್ಲಿ ಈಗ ಬದಲಾವಣೆ ನೋಡ್ತಾ ಇದ್ದೀರಾ, GSTಯ ಬದಲಾವಣೆ. ಇದು ನವರಾತ್ರಿ ಉತ್ಸವ ತರ GST ಉತ್ಸವ ಅಂತ ನರೇಂದ್ರ ಮೋದಿಯವರು ಮೊನ್ನೆ ನಡೆದ ಭಾಷಣದಲ್ಲಿ ಹೇಳ್ತಾರೆ. ಆದ್ರೆ ಇದಕ್ಕಿಂತ ಮುಂಚೆನೆ ಸ್ವತಂತ್ರ ಭಾಷಣದಲ್ಲೇನೆ ಅವ್ರು ಇದ್ರ ಬಗ್ಗೆ ಒಂದು ಹಿಂಟನ್ನ ಕೊಟ್ಟಿದ್ರು. ಡಬಲ್ ಧಮಾಕ ಸಿಗಲಿದೆ, ದಸರಾ ದೀಪಾವಳಿ ಹಬ್ಬಕ್ಕೆ ಒಂದು ಧಮಾಕ ಸಿಗಲಿದೆ ಅಂತ ಹೇಳಿದ್ರು. ಈಗ ಹಬ್ಬದ ಜೊತೆ ಜನರಿಗೆ ಎಲ್ಲ ವಸ್ತುಗಳ ಮೇಲೆ ಬೆಲೆ ಕಡಿಮೆ ಆಗ್ತಾ ಇರೋದು ತುಂಬಾ ಸಂತೋಷದ ವಿಷಯ. ಇದು ಹೇಗೆ ನಿಮಗೆ ಅನ್ವಯಿಸುತ್ತೆ, ಹೇಗೆಲ್ಲ ನಿಮಗೆ ಸಿಗುತ್ತೆ ಅನ್ನೋದನ್ನ ನಾನು ಸಿಂಪಲ್ ಆಗಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಇದು ದೇಶದಲ್ಲಿ ನಮ್ಗಾಗ್ಲೇ ಗೊತ್ತಾಗಿತ್ತು ಈ ತರ ಒಂದು GST ಬದಲಾವಣೆ ಆಗುತ್ತೆ ಅಂತ ಆಗಸ್ಟ್ 15ನೇ ತಾರೀಕಿಂದ. ಈ ಕಳೆದ ಒಂದು ತಿಂಗಳಿಂದ ಇದನ್ನ ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ವಿ, ಯಾವಾಗ ಬದಲಾವಣೆ ಆಗುತ್ತೆ, ಯಾವಾಗ ಬದಲಾವಣೆ ಆಗುತ್ತೆ ಅಂತ. ಸೊ ಹೇಗೆ ಬದಲಾವಣೆ ಆಗುತ್ತೆ, ಯಾವ ರೀತಿ ಸ್ಲ್ಯಾಬ್ಗಳನ್ನ ಚೇಂಜ್ ಮಾಡ್ತಾರೆ, ಈ ತರ ತುಂಬಾ ಪ್ರಶ್ನೆಗಳು ನಮ್ಮಲ್ಲಿತ್ತು. ಅದಕ್ಕೆ ಕೇಂದ್ರ ಸರ್ಕಾರ ಈ ಬದಲಾವಣೆಯನ್ನ ಮಾಡಿ ಇದನ್ನ ಅನುಷ್ಠಾನ ಕೂಡ ಮಾಡಿದೆ, ಸಭೆಯಲ್ಲಿ ಅಂಗೀಕಾರ ಕೂಡ ಆಗಿದೆ. ಈಗ ನೀವು ಅಂಗಡಿಗಳಲ್ಲಿ ಹೋದ್ರೆ ನಿಮ್ಗೆ ರೆಸಿಪ್ಟ್ ಹಾಕಿದಾಗ ರಸೀದಿಗಳಲ್ಲಿ ನೋಡ್ಬೋದು ಆ ಬದಲಾವಣೆಯನ್ನ. ಎಷ್ಟೋ ವಸ್ತುಗಳು ಟ್ಯಾಕ್ಸೇ ಇಲ್ಲ, ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ. ಇನ್ನು ಎಷ್ಟೋ ವಸ್ತುಗಳು 12%, 18% ಇದ್ದಂತಹ ವಸ್ತುಗಳು ಕೇವಲ 5%ಗೆ ಬಂದಿದೆ. ಇನ್ನು ಎಷ್ಟೋ ವಸ್ತುಗಳು 28% ಇದ್ದಿದ್ದು 18%ಗೆ ಬಂದಿದೆ. ಈಗ ಅದೇ ರೀತಿ ನಾನು ಹೇಳೋದಾದ್ರೆ GST first ಹೇಗಿತ್ತು ರೇಟ್ಸ್, ಈಗ ಹೇಗಿದೆ ಅಂತ ಫಸ್ಟ್ ತಿಳ್ಕೊಂಡ್ಬಿಡೋಣ. ಅವಾಗ್ಲೇನೆ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ GST slabs ಏನಾಗಿತ್ತು, ಈಗ ಏನಾಗಿದೆ ಅಂತ. ಮೊದಲು 4 ಸ್ಲ್ಯಾಬ್ ಇತ್ತು ಸ್ನೇಹಿತರೆ, 5%, 12%, 18% and 28%. 5%, 12%, 18% ಹಾಗೂ 28% ಟ್ಯಾಕ್ಸ್ ಸ್ಲ್ಯಾಬ್. ಈ ರೀತಿ 4 ಟ್ಯಾಕ್ಸ್ ಸ್ಲ್ಯಾಬ್ ಇತ್ತು ಸ್ನೇಹಿತರೆ. ಈಗ ಅದನ್ನ ಕೇಂದ್ರ ಸರ್ಕಾರ ಬದಲಾವಣೆ ಮಾಡಿ 2 ಸ್ಲ್ಯಾಬ್ಗೆ ಇಳಿಸಿದ್ದಾರೆ. 2 ಸ್ಲ್ಯಾಬ್ ಏನಿದೆ ಅಂದ್ರೆ ಒಂದು 5% ಇದೆ, ಇನ್ನೊಂದು 18% ಇದೆ. ಸೊ 5% ಮತ್ತು 18% ಮಾತ್ರ ಈಗ ಇರುವಂತ ಸ್ಲ್ಯಾಬ್ಸ್. ಈಗ ಎಷ್ಟೋ ವಸ್ತುಗಳು ನೀವು 28% ಇದ್ದಿದ್ದು, TV, fridge, bike, ಈ ತರ ನಾನಾ ತರದ ವಸ್ತುಗಳು ಆಟೋಮೊಬೈಲ್ ಸೆಕ್ಟರ್ ಅಲ್ಲಿ 28% ಇದ್ದಿದ್ದು ಈಗ 18%ಗೆ ಬಂದಿದೆ ಸ್ನೇಹಿತರೆ. ಅದರಿಂದ ಎಲ್ಲ ಕಡೆ ನೀವು ನೋಡ್ತಾ ಇರ್ಬೋದು, 28% ಇದ್ದಾಗ ಕಂಪ್ಯಾರಿಸನ್ 18%ಗೆ ಬಂದ್ರೆ ಇಷ್ಟಕ್ಕೆ ಸಿಗುತ್ತೆ ನಿಮಗೆ, ಕಾರ್ ಇಷ್ಟಕ್ಕೆ ಸಿಗುತ್ತೆ, ಬೈಕ್ ಇಷ್ಟಕ್ಕೆ ಸಿಗುತ್ತೆ, ಫ್ರಿಡ್ಜು, ಟಿವಿ ಪ್ರತಿಯೊಂದನ್ನು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ, ಆರ್ಥಿಕ ತಜ್ಞರುಗಳು ಮಾತಾಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಖಂಡಿತವಾಗ್ಲೂ ಇದು ನಿಜವಾದ ವಿಷಯ. ಇದು GST ಉತ್ಸವ ಅಂತ ಹೇಳ್ಬೋದು. ಹೇಗೆ ನವರಾತ್ರಿ ಉತ್ಸವ ಅಂತ ಈಗ ಶುರುವಾಗುತ್ತೆ 9 ದಿನಗಳ ಕಾಲ, ಹೀಗೆ ಇದು 9 ದಿನಕ್ಕೆ ನಿಲ್ಲುವಂಥದ್ದಲ್ಲ. ಯಾರು ಕೂಡ ಅರ್ಜೆನ್ಸಿ ಮಾಡ್ಕೊಳ್ಬೇಡಿ, ಇದು ನಿಂತು ಹೋಗ್ಬಿಡುತ್ತೇನೋ, ಇದೊಂದು ಹಬ್ಬದ ಆಫರ್ ಏನೋ ಅಂತ ಅನ್ಕೋಬೇಡಿ. ಇದು ಸರ್ಕಾರ ಕೊಡ್ತಿರುವಂತ ಆಫರ್. ಏನೆಲ್ಲ ಈಗ ಬೆಲೆ ಏರಿಕೆ ಬೆಲೆ ಏರಿಕೆ ಅನ್ನೋ ತಲೆ ಬಿಸಿಯಲ್ಲಿದ್ದಂಥ ಜನಕ್ಕೆ ಸರ್ಕಾರ ಒಂದು ರಿಲೀಫ್ ಅನ್ನ ಕೊಡ್ತಾ ಇದೆ ಸ್ನೇಹಿತರೆ. ನೀವು ಆತುರದಿಂದ ಹೋಗ್ಬಿಟ್ಟು ಆಯುಧ ಪೂಜೆ ಬಂದಿದೆ, ನಾನು ಈ ಬೈಕ್ ತರಬೇಕು, ಕಾರ್ ತರಬೇಕು, ಈ ಆಫರ್ ಎಲ್ಲಿ ನಿಂತು ಹೋಗ್ಬಿಡುತ್ತೋ, ಈ ಪರ್ಸೆಂಟೇಜ್ ನನಗೆ ಎಲ್ಲಿ ಇದರ ಒಂದು ಲಾಭ ಸಿಗಲ್ವ ಅಂತ ಅಂದ್ಕೊಳ್ಬೇಡಿ. ನೀವು ಆರಾಮಾಗಿ ಖರೀದಿ ಮಾಡ್ಬೋದು. ಇದು ಸರ್ಕಾರ ಬದಲಾವಣೆ ಮಾಡಿರುವಂಥದ್ದು. ಇದು ದಸರಾ ಆದ್ಮೇಲೂ ಇದಿರುತ್ತೆ, ದೀಪಾವಳಿ ಆದ್ಮೇಲೂ ಇದು ಹೀಗೆ ಇರುತ್ತೆ ಸ್ನೇಹಿತರೆ. ಯಾರು ಕೂಡ ತುಂಬಾ ಆತುರದಿಂದ ಸಾಲ ಮಾಡೋ ಇನ್ನೊಂದು ಮಾಡೋ ನೀವು ಖರೀದಿ ಮಾಡುವಂತ ಅವಶ್ಯಕತೆ ಇಲ್ಲ. ನೀವು ಮತ್ತೆ ಸಮಯ ತೆಗೆದುಕೊಂಡು ಖರೀದಿ ಮಾಡಿ. ಈ ಒಂದು ಸ್ಲ್ಯಾಬ್ಸ್ ಏನಿದೆ ಇದು ಇಲ್ಲಿಂದ ಕಂಟಿನ್ಯೂ ಆಗುತ್ತೆ ದೇಶದಲ್ಲಿ. ನೋಡಿ, GST one nation one tax ಅಂತ ಬಂದಾದ್ಮೇಲೆ ಈ ತರ ಬದಲಾವಣೆ ಆಗಿರ್ಲಿಲ್ಲ. ಇಡೀ ದೇಶಕ್ಕೆ ಒಂದು ಟ್ಯಾಕ್ಸ್ ಅಂತ ನರೇಂದ್ರ ಮೋದಿ ಅವರು ಮಾಡಿದ್ರು ಕೇಂದ್ರ ಸರ್ಕಾರದಲ್ಲಿ. ಆಗಿನಿಂದ ಇಲ್ಲಿವರೆಗೂ ಜನರಿಗೆ ತುಂಬಾ ತಲೆಬಿಸಿ, ಯಾವುದನ್ನ ತಗೊಂಡ್ರು ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ನೋಡ್ತಿದ್ದ ಜನಕ್ಕೆ ಒಂದು ಸ್ವಲ್ಪ ಸಂತೋಷದ ವಿಚಾರ ಅಂದ್ರೆ, ಮೊದಲು ಈಗ ಕೇಂದ್ರ ಸರ್ಕಾರ GST ಬದಲಾವಣೆ ಮಾಡಿದೆ. ಇದು ಮೊದಲನೇ ಸರಿ ಬದಲಾವಣೆ ಸ್ನೇಹಿತರೆ. ಮುಂದೆ ಇದೇ ರೀತಿ ಬದಲಾವಣೆಗಳು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಬಟ್ ಇದು ಆಫ್ಟರ್ GST, ನಾವು GST ಅನ್ನ ತಂದಾದ ನಂತರ ಇದು ಮೊದಲ ಸರಿ ಬದಲಾವಣೆ. ಸೊ ಇದರಿಂದ ತುಂಬಾ ಜನಕ್ಕೆ ಲಾಭ ಅಂತ ಖಂಡಿತವಾಗ್ಲೂ ಆಗುತ್ತೆ. ಈಗ ನೋಡಿ, ಈಗ ಕಳೆದ ಮಾರ್ಚ್ ತಿಂಗಳಲ್ಲಿ ಒಂದು ಟ್ಯಾಕ್ಸ್ ಸ್ಲ್ಯಾಬ್ ನ ಚೇಂಜ್ ಮಾಡಿದ್ರು. ಯಾರೆಲ್ಲ ಸರ್ಕಾರ ಆಗಿರ್ಬೋದು, ಪ್ರೈವೇಟ್ ಸೆಕ್ಟರ್ ಆಗಿರ್ಬೋದು, ಇಲ್ಲೆಲ್ಲ ವರ್ಕ್ ಮಾಡ್ತಾ ಇರ್ಬೋದು, ಎಲ್ಲ ಉದ್ಯೋಗ ಮಾಡ್ತಾ ಇರುವಂತವ್ರಿಗೆ 12 ಲಕ್ಷದವರೆಗೆ ಟ್ಯಾಕ್ಸ್ ಅನ್ನ ಝೀರೋ ಮಾಡಿದ್ರು. ಆ ಟ್ಯಾಕ್ಸ್ ಝೀರೋ ಮಾಡಿದ ತಕ್ಷಣ ಎಷ್ಟೋ ಕೆಲಸ ಮಾಡುವಂತವ್ರಿಗಂತೂ ತುಂಬಾ ಖುಷಿ ಆಯ್ತು, ಅದರಿಂದ ಲಾಭ ಆಗುತ್ತಾ ಇತ್ತು. ಈಗ ಆ ಜನಸಾಮಾನ್ಯರು ಕೇಳ್ತಾ ಇದ್ರು, ನೋಡ್ರಿ ಕೆಲಸ ಮಾಡೋರ್ಗೇನೋ ಟ್ಯಾಕ್ಸ್ ಫ್ರೀ ಮಾಡಿದ್ರು, 12 ಲಕ್ಷದವರೆಗೂ ಟ್ಯಾಕ್ಸ್ ಇಲ್ವಂತೆ, ಈಗ ನಾವು ಜನಸಾಮಾನ್ಯರಿಗೆ ಏನಿದೆ ಇದರಿಂದ ಲಾಭ ಅಂತ ಅನ್ಸಿತ್ತು. ಈಗ ಇದು ಜನಸಾಮಾನ್ಯರಿಗೆ, ಮಧ್ಯಮ ವರ್ಗಕ್ಕೆ, ಬಡ ಕುಟುಂಬಗಳಿಗೆ ಆಗುವಂತ ಒಂದು ಒಳ್ಳೆ ಲಾಭ ಅಂತ ಹೇಳ್ಬೋದು. ಯಾಕೆಂದ್ರೆ ಎಷ್ಟೊಂದು ಇನ್ಸೂರೆನ್ಸ್ಗಳು, ಲೈಫ್ ಇನ್ಸೂರೆನ್ಸ್ ತಗೊಂತಾರೆ ಅಂದ್ರೆ ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ. ನಾವು ದಿನನಿತ್ಯ ಯೂಸ್ ಮಾಡುವಂತ ಬಾತ್ರೂಮ್ ಐಟಮ್ಸ್ಗಳಾಗಿರ್ಬೋದು, tooth paste, soap, hair oil, ಈ ರೀತಿ ಪ್ರತಿಯೊಂದು 18% ಇದ್ದಿದ್ದು 5% ಈಗ ಕೂಡ ಬಂದಿದೆ.
ಈಗ ಹೆಲ್ತ್ ಇನ್ಸೂರೆನ್ಸ್ ಬೇರೆ, ಲೈಫ್ ಇನ್ಸೂರೆನ್ಸ್ ಬೇರೆ. ಸೊ ಲೈಫ್ ಇನ್ಸೂರೆನ್ಸ್ ಮೇಲೆ ಕಂಪ್ಲೀಟ್ ನಿಲ್ ಮಾಡಿದ್ದಾರೆ. ನಿಮ್ದು ಯಾವುದೇ ಥರದ ಒಂದು ಲೈಫ್ ಇನ್ಸೂರೆನ್ಸ್ ಇದ್ದರೆ ಈಗ ಏನು ಟ್ಯಾಕ್ಸ್ನ ನೀವು ಪೇ ಮಾಡ್ತಾ ಇದ್ರಿ, ಆ ಟ್ಯಾಕ್ಸ್ನ ಪೇ ಮಾಡುವಂತೆ ಇಲ್ಲ, ಅದು ಝೀರೋ ಆಗಿದೆ. ಸೊ ಎಜುಕೇಷನ್ ಐಟಮ್ಸ್ ಮೇಲೆ ಎಲ್ಲ ನಿಲ್ಲಾಗಿದೆ. ನೆಕ್ಸ್ಟ್ ಎಲೆಕ್ಟ್ರಾನಿಕ್ಸ್ ಐಟಮ್ಸು 28% ಇದ್ದಿದ್ದೆಲ್ಲ 18% ಬಂದಿದೆ ಎಲೆಕ್ಟ್ರಾನಿಕ್ ಐಟಮ್ಸ್ ಅಂತಂದರೆ. ಕಾರು ನಾನು ಫಸ್ಟೇ ಹೇಳಿದೆ ಈ ವಿಡಿಯೋ ಸ್ಟಾರ್ಟ್ ಆದಾಗಲೇ, ಕಾರು 28% ಇದ್ದಿದ್ದು 18%ಗೆ ಬಂದಿದೆ ಅಂತ. ಸ್ಕೂಟ್ಸು ಇದೆಲ್ಲ 12% ಇರೋದು 5%ಗೆ ಬಂದಿದೆ. ಏರ್ ಕಂಡೀಷನರ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಈಗ ಮಾನಿಟರ್ ನಾವೇನು ಯೂಸ್ ಮಾಡ್ತೀವಿ, ಪ್ರೊಜೆಕ್ಟರ್ಗಳು ಆಗಿರ್ಬೋದು, ಆಮೇಲೆ ಈಗ 32 ಇಂಚ್ಗಿಂತ ಜಾಸ್ತಿ ಇರುವಂಥ LED or LCD TVಗಳು ಆಗಿರ್ಬೋದು, ಇದೆಲ್ಲ 28% ಟ್ಯಾಕ್ಸ್ನ ಪೇ ಮಾಡ್ತಾ ಇದ್ವಿ. ಈಗ ಕೇವಲ 18% ಟ್ಯಾಕ್ಸ್. ನಾನು ಒಂದು ಎಕ್ಸಾಂಪಲ್ ಕೊಡ್ತೇನೆ. 1 ಲಕ್ಷದ ವಸ್ತುಗೆ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ 28% ಅಂದರೆ 28,000. ಅದ್ರ ಜೊತೆಗೆ ಸೆಸ್ ಆ್ಯಡ್ ಆಗುತ್ತೆ. ಆ ಸೆಸ್ ಆ್ಯಡ್ ಆಗಿ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಈಗ ಏನಾಗುತ್ತೆ, ನೀವು ಖರೀದಿ ಮಾಡುವಂಥ 1 ಲಕ್ಷದ ಐಟಮ್ ಮೇಲೆ 18%, 18,000 ರೂಪಾಯಿ ನಿಮಗೆ ಟ್ಯಾಕ್ಸ್ ಬೀಳುತ್ತೆ. ಇದೇ ರೀತಿ ನೋಡಿ, ಕನ್ಸ್ಟ್ರಕ್ಷನ್ ವರ್ಕ್ ಮಾಡುವಂಥವ್ರಿಗೆ ಕನ್ಸ್ಟ್ರಕ್ಷನ್ ಐಟಮ್ಸ್ ಮೇಲೇನು ಕೂಡ ಟ್ಯಾಕ್ಸ್ ರಿಲೀಫನ್ನು ಕೇಂದ್ರ ಸರ್ಕಾರ ಮಾಡಿರೋದ್ರಿಂದ ಈ ಕನ್ಸ್ಟ್ರಕ್ಷನ್ ವರ್ಕ್ ಮಾಡೋರ್ಗಂತೂ ತುಂಬ ಒಂದು ದೊಡ್ಡ ಲಾಭ ಆಗುತ್ತೆ. ಯಾಕೆಂದರೆ ಹ್ಯೂಜ್ 25 ಲಕ್ಷ, 30 ಲಕ್ಷ, 50 ಲಕ್ಷ, 1 ಕೋಟಿವರೆಗೂ ಮನೆಗಳಿಗೆ ಖರ್ಚು ಮಾಡುವಂಥವ್ರು ಇದ್ದಾರೆ ಕಟ್ಟುವಾಗ. ಆ ಖರ್ಚು ಮಾಡುವಾಗ ಕಾಂಕ್ರೀಟು ಮತ್ತೆ ಕಬ್ಬಿಣ ಆಗಿರ್ಬೋದು ಎಲ್ಲ ಕಡಿಮೆ ಅಂತ ಆದಾಗ ಅವ್ರು 1 ಕೋಟಿ ಖರ್ಚು ಮಾಡೋರ್ಗೆ ಹತ್ತತ್ರ ಅಂದ್ರೂ 10 ಲಕ್ಷ 15 ಲಕ್ಷದ ತನಕ ಅಂತಲೂ ಇದರ ಲಾಭ ಅಂತಲೂ ಖಂಡಿತ ಸಿಗುತ್ತೆ ನೋಡಿ, ಉಳಿತಾಯ ಆಗುತ್ತೆ. ಈಗ ಪೆನ್ಸಿಲ್ಲು, ಎರೇಸರು, ಈಗ ಎಜುಕೇಶನ್ ಐಟಮ್ಗಳು, ಬುಕ್ಸು, ಪೆನ್ಸ್ ಏನಿದೆ ಇದ್ರ ಮೇಲೆ ಟ್ಯಾಕ್ಸ್ನ ಕಂಪ್ಲೀಟ್ ಝೀರೋ ಮಾಡಿದ್ದಾರೆ, ನಿಲ್ ಆಗಿದೆ. ಸೊ ಇದರಿಂದ ದೇಶದ ಜನಕ್ಕೆ ತುಂಬಾ ಲಾಭ ಅಂತಲೂ ಆಗ್ತಾ ಇದೆ ಸ್ನೇಹಿತರೆ. ಇದನ್ನೆಲ್ಲ ಬಳಸ್ಕೋಬಹುದು. ಈಗ ಮೊನ್ನೆ ಭಾಷಣ ಮಾಡುವಾಗ ಕೂಡ ಅವ್ರು ಹೇಳಿದ್ರು, ಏನಂತ ಹೇಳಿದ್ರು ಅಂದ್ರೆ, ಇದೊಂದು GST ಉತ್ಸವ, ಸ್ವದೇಶಿ ವಸ್ತುಗಳನ್ನ ಖರೀದಿ ಮಾಡಿ, ಹೆಚ್ಚೆಚ್ಚು ಭಾರತೀಯ ವಸ್ತುಗಳನ್ನ ಖರೀದಿ ಮಾಡಿ, ಮನೆ ಮನೆಯಲ್ಲೂ ಭಾರತೀಯ ವಸ್ತುಗಳನ್ನ ಬಳಸಲಿಕ್ಕೆ ಪ್ರಾರಂಭ ಮಾಡಿ, ಅದರಿಂದ ದೇಶ ಕೂಡ ಆರ್ಥಿಕತೆಯಲ್ಲಿ ಮುಂದುವರಿಯುತ್ತೆ. ನಾವು ಯಾವುದೋ ಬೇರೆ ದೇಶದ ವಸ್ತುಗಳನ್ನ ಖರೀದಿ ಮಾಡೋದನ್ನ ಆಲ್ಟರ್ನೇಟ್ ಆಗಿ ನೋಡ್ಬೋದು. ನಾವು ನಮ್ಮ ದೇಶದ ವಸ್ತುಗಳನ್ನೇ ತಗೊಳ್ಳೋದ್ರಿಂದ ನಮ್ಮ ದೇಶಕ್ಕೆ ಲಾಭ ಆಗುತ್ತೆ, ನಮಗೆ ಲಾಭ ಆಗುತ್ತೆ. ಅದಕ್ಕೋಸ್ಕರ ನರೇಂದ್ರ ಮೋದಿ ಅವರು ಸ್ವದೇಶಿ ವಸ್ತುಗಳನ್ನ ಕೊಂಡ್ಕೊಳ್ಳಿ ಅಂತ ಒಂದು ಮನವಿಯನ್ನ ಮಾಡಿದರು ದೇಶದ ಜನತೆಗೆ. ನಾವು ಕೂಡ ಹೆಚ್ಚೆಚ್ಚು ನಮ್ಮ ಸ್ವದೇಶಿ ವಸ್ತುಗಳನ್ನ ಕೊಳ್ಳೋದ್ರ ಕಡೆ ಗಮನ ಹರಿಸ್ಬೇಕು ಸ್ನೇಹಿತರೆ. ಯಾವುದೋ ಒಂದು ಚಿಕ್ಕ ವಸ್ತುವಿಂದ ಹಿಡಿದು ದೊಡ್ಡ ವಸ್ತು, ಮೊಬೈಲ್ಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಯಾವುದೇ ರೀತಿಯ ವಸ್ತುಗಳು ಮೇಡ್ ಇನ್ ಇಂಡಿಯಾವನ್ನ ನಾವು ಬೆಂಬಲಿಸಬೇಕಾಗಿದೆ. ಯಾಕೆಂದ್ರೆ ನಮ್ಮ ದೇಶವನ್ನು ನಾವು ಬೆಂಬಲಿಸಿದ್ರೇನೆ ಆರ್ಥಿಕವಾಗಿ ನಮ್ಮ ದೇಶ ಬೆಳೆಯುತ್ತೆ. ಆ ದೇಶ ಬೆಳೆದಾಗ ನಮ್ಮ ದೇಶದ ಜನಕ್ಕೆ ಲಾಭ ಆಗುತ್ತೆ. ಇದೇ ರೀತಿ ಲಾಭ ಅಂದ್ರೆ ಬದಲಾವಣೆಗಳು, ನೀವು ಕೊಳ್ಳುವಂತ ವಸ್ತುಗಳ ಮೇಲೆ ಟ್ಯಾಕ್ಸ್ ಕಡಿಮೆ ಮಾಡೋದಾಗಿರ್ಬೋದು, ಸರ್ಕಾರಕ್ಕೆ ಹೆಚ್ಚೆಚ್ಚು ಲಾಭ ಬಂದಾಗ ನಮ್ಮ ದೇಶ ಬೆಳವಣಿಗೆ ಆದಾಗ ನಮಗೆ ಕೆಲವೊಂದು ವಸ್ತುಗಳ ಮೇಲೆ ಇದೇ ರೀತಿ ಬೆಲೆ ಕಡಿಮೆ ಆಗುವಂತ ಚಾನ್ಸಸ್ ಮುಂದಿನ ದಿನಗಳಲ್ಲೂ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇದ್ರ ಲಾಭ ಅಂತಲೂ ಪ್ರತಿಯೊಬ್ಬ ಜನಸಾಮಾನ್ಯರಿಗೆ ಆಗುತ್ತೆ. ನೀವು ಯಾವುದೇ ಅಂಗಡಿಗಳಲ್ಲಿ ಭೇಟಿ ಕೊಟ್ಟಾಗ ಇನ್ಮೇಲೆ ರಸೀದಿಗಳಲ್ಲಿ ನೋಡಿ ಟ್ಯಾಕ್ಸ್ ಬದಲಾವಣೆ ಆಗಿದೆಯೋ ಇಲ್ವೋ ಅಂತ. ಯಾಕೆಂದ್ರೆ ಇದು ಟ್ಯಾಕ್ಸ್ ಬದಲಾವಣೆ ಸೆಪ್ಟೆಂಬರ್ 22ರಿಂದ ಮೊದಲ ನವರಾತ್ರಿ ದಿನದಿಂದ ಇದು ಶುರು ಆಗುತ್ತೆ ಅಂತ ಆಲ್ರೆಡಿ ಹೇಳಿ ಆಗಿದೆ. ಸೊ ಅದಕ್ಕೋಸ್ಕರ ಟ್ಯಾಕ್ಸ್ ಬದಲಾವಣೆ ಆಗಿಲ್ಲ ಅಂತಂದ್ರೆ ವಿಚಾರಿಸ್ಬಿಟ್ಟು ಬದಲಾವಣೆ ಆದಾಗ ನೀವು ಆ ಐಟಮ್ಸ್ಗಳನ್ನೆಲ್ಲ ಪರ್ಚೇಸ್ ಮಾಡಿ ಸ್ನೇಹಿತರೆ. ಯಾಕೆಂದ್ರೆ ಇದು ನಮಗೆ ಲಾಭ ಆಗ್ಲಿಕ್ಕೋಸ್ಕರ ಮಾಡಿರೋದು ಅಂದಾಗ ಅದರ ಲಾಭವನ್ನು ನಾವೆಲ್ಲ ಪಡೆದುಕೊಳ್ಬೇಕು. ಯಾವುದೇ ಯೋಜನೆಗಳು ಆಗಿರ್ಬೋದು, ಏನೇ ಆಗಿರ್ಬೋದು ತಿಳ್ಕೊಳ್ಳಿ, ಹೆಚ್ಚೆಚ್ಚು ಮಾಹಿತಿಗಳನ್ನ ತಿಳ್ಕೊಳ್ಳಿ. ಯಾಕೆಂದ್ರೆ ಸುಮಾರು ಯೋಜನೆಗಳನ್ನ ಸರ್ಕಾರ ಅನುಷ್ಠಾನ ಮಾಡಿರುತ್ತೆ, ಆದ್ರೆ ಅದು ಕಾರ್ಯರೂಪಕ್ಕೆ ಬಂದಿರೋಲ್ಲ. ಕಾರ್ಯರೂಪಕ್ಕೆ ಅಂದ್ರೆ ಯಾರು ಹೇಳಿ? ಸರ್ಕಾರ ಕಾರ್ಯರೂಪಕ್ಕೆ ತಂದಿರುತ್ತೆ, ಜನರ ಕೈಗೆ ತಲುಪಿದಾಗ ಅದು ಕಾರ್ಯರೂಪ ಅಂತ ಅಂದ್ಕೊಂತೀವಿ. ಆ ಜನರ ಕೈಗೆ ಎಷ್ಟೋ ಯೋಜನೆಗಳು ಸಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ತೇನೆ, ತಿಳ್ಕೊಳ್ಳಿ, ಹೆಚ್ಚೆಚ್ಚು ಮಾಹಿತಿಗಳನ್ನ ತಿಳ್ಕೊಳ್ಳಿ. ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚೆಚ್ಚು ಮಾಹಿತಿಗಳನ್ನ ನಾನು ತಿಳಿಸ್ಕೊಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಬಾಯ್ ಬಾಯ್.